ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ರಾಜ್ಯಶಾಸ್ತ್ರದಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆ, ಸಮತಾವಾದದ ಮೂಲ ತತ್ವಗಳು, 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಸಮತಾವಾದದ ಮೂಲ ತತ್ವಗಳು, ಅದನ್ನು ನೋಡ್ಕೊಂಡು ಹೋಗುವ, ಅದರ ವಿವರಣೆಯನ್ನು ಕೂಡ ತಿಳಿತಾ ಹೋಗುವ. ಸಮತಾವಾದ ಅಂದರೆ ಏನು ಎನ್ನುವಂಥದ್ದನ್ನು ನಿಮಗೆ ಮೊದಲು ಅರ್ಥ ಆಗಬೇಕು. ಸಮತಾವಾದ ಅಂದರೆ, ಸಮತಾವಾದವು ಊಟ, ವಸತಿ, ಬಟ್ಟೆ ಮುಂತಾದ ಜೀವನದ ಅವಶ್ಯಕತೆಗಳನ್ನು ಉಚಿತವಾಗಿ ಪ್ರತಿಯೊಬ್ಬರಿಗೂ ಒದಗಿಸಲ್ಪಡುವಂತಹ ವ್ಯವಸ್ಥೆ ಎಂಬುದು ಜನಸಾಮಾನ್ಯರ ನಂಬಿಕೆ. ಸಮತಾವಾದ ಅಂದರೆ ಸಮಾನತೆ, ಸಮಾನತೆಯಿಂದ ಎಲ್ಲರಿಗೂ ಕೊಡುವಂಥದ್ದು. ಬಂಡವಾಳಶಾಹಿಯ ಅನಿಷ್ಟಗಳನ್ನು ನಿರ್ಮೂಲನೆ ಮಾಡಲು ಕ್ರಾಂತಿಯ ಮೂಲಕ ಶ್ರಮಿಕರ ಸರ್ವಾಧಿಕಾರವನ್ನು ಸ್ಥಾಪಿಸಿ ವರ್ಗರಹಿತ, ರಾಜ್ಯರಹಿತ ಸಮಾಜ ಸ್ಥಾಪನೆಯ ಸಿದ್ಧಾಂತ ಸಮತಾವಾದ ಅಂತ ಹೇಳ್ಬೋದು. ಸಮತಾವಾದದಲ್ಲಿ ಎಲ್ಲರಿಗೂ ಸಮಾನವಾಗಿ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುವಂಥದ್ದು, ಕೊಡುವಂಥದ್ದು. ಸಮತಾವಾದವು ಎಲ್ಲರಿಗೂ ಸಮಾನರು ಎನ್ನುವಂಥದ್ದು ಹೇಳುವಂಥ ಸಮತಾವಾದವನ್ನು ಸಮಾಜವಾದದ ಸಮಾನಾರ್ಥದಲ್ಲಿ ಬಳಸಲ್ಪಡ್ತದೆ. ಅಂದರೆ ಇದು ಸರಿಯಲ್ಲ. ಏಕೆಂದರೆ ಎಲ್ಲ ಸಮತಾವಾದಿಗಳು, ಎಲ್ಲ ಸಮಾಜವಾದಿಗಳು, ಎಲ್ಲ ಸಮಾಜವಾದಿಗಳು ಸಮತಾವಾದಿಗಳಲ್ಲ. ಆದರೆ ಸಮತಾವಾದದ ಅರ್ಥ ಬೇರೆ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ನಾವು ಯೋಚನೆ ಮಾಡುವಂಥದ್ದು ಸಮತಾವಾದ ಅಂದರೆ ಸಮಾನತೆಯಿಂದ ಕೂಡಿರುವಂಥದ್ದು. ಅದರ ಮೂಲ ತತ್ವಗಳೇನು? 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಹಾಗೆಯೇ 15 ಅಂಕಕ್ಕೂ ಕೂಡ ಮತ್ತೊಂದು ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ಅದರ ತತ್ವಗಳು ಈ ರೀತಿಯಾಗಿದೆ. ತಾರ್ಕಿಕ ಭೌತಿಕವಾದ ಅಥವಾ ತಥ್ಯ ಪರಾಮರ್ಶೆ, ತಾರ್ಕಿಕ ಭೌತಿಕವಾದ ಅಥವಾ ತಥ್ಯ ಪರಾಮರ್ಶೆ, ಚಾರಿತ್ರಿಕ ಭೌತಿಕವಾದ ಅಥವಾ ಇತಿಹಾಸದ ಆರ್ಥಿಕ ವ್ಯಾಖ್ಯಾನ, ವರ್ಗ ಸಂಘರ್ಷ ಸಿದ್ಧಾಂತ, ಅಧಿಕ ಮೌಲ್ಯ ಸಿದ್ಧಾಂತ, ಕ್ರಾಂತಿ ಅನಿವಾರ್ಯ, ಕಾರ್ಮಿಕರ ಸರ್ವಾಧಿಕಾರ, ರಾಜ್ಯ ನಶಿಸುವಿಕೆ, ರಾಜ್ಯರಹಿತ ಮತ್ತು ವರ್ಗರಹಿತ ಸಮಾಜವಾಗಿರುವಂಥದ್ದು. ಸಮತಾವಾದದ ಮೂಲ ತತ್ವಗಳ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ತಾರ್ಕಿಕ ಭೌತಿಕವಾದ, ಹೆಗಲನು ತನ್ನ ಆದರ್ಶವಾದವನ್ನು, ಹೆಗಲ ಅಂತ ಹೇಳುವವರು ಅವರು ತನ್ನ ಆದರ್ಶವಾದವನ್ನು ಪ್ರತಿಪಾದಿಸಲು ಬಳಸಿರುವ ತಾರ್ಕಿಕ ಎನ್ನುವಂತಹ ಒಂದು ಪದ ಇದೆಯಲ್ಲ, ಅದು ಮಾರ್ಕ್ಸನು ತನ್ನ ಸಮತಾವಾದವನ್ನು ಪ್ರತಿಪಾದಿಸಲು ಬಳಸಿದ್ದಾನೆ.
ಇಲ್ಲಿ ಮನುಷ್ಯನ ಮನಸ್ಸಿನಲ್ಲಿ ಒಂದು ವಿಚಾರ ಹುಟ್ಟುತ್ತದೆ, ಅದೊಂದು ವಾದ ತಾಳ್ತದೆ. ಕ್ರಮೇಣ ಇದಕ್ಕೆ ವಿರುದ್ಧವಾಗಿ ಒಂದು ಪ್ರತಿವಾದ ಹುಟ್ಟುತ್ತದೆ. ವಾದ ಪ್ರತಿವಾದಗಳ ಘರ್ಷಣೆಯಿಂದಾಗಿ ಸಮನ್ವಯವಾಗುವುದು. ಈ ಸಮನ್ವಯವು ಶಾಶ್ವತವಲ್ಲ, ಆದರೆ ಅದಕ್ಕೆ ವಿರುದ್ಧವಾಗಿ ಪುನಃ ಪ್ರತಿವಾದ ಮತ್ತು ಸಮನ್ವಯ ಹುಟ್ಟುತ್ತದೆ. ಅಂದರೆ samataavaada moola thatvagalu ತಾರ್ಕಿಕ ಭೌತಿಕವಾದ, ತರ್ಕ ಮಾಡುವಂಥದ್ದು, ಅದಕ್ಕೆ ವಿರುದ್ಧವಾಗಿ ಮಾತನಾಡುವಂಥದ್ದು, ವಾದ ಪ್ರತಿವಾದಗಳು ನಡೆಯುವಂಥದ್ದನ್ನು ನಾವಿಲ್ಲಿ ತಿಳಿಸ್ಕೊಡ್ಬೇಕಾಗ್ತದೆ. ಚಾರಿತ್ರಿಕ ಭೌತಿಕವಾದ ಅಥವಾ ಇತಿಹಾಸದ ಆರ್ಥಿಕ ವ್ಯಾಖ್ಯಾನ. ಮ್ಯಾಕ್ಸನು ಇತಿಹಾಸವನ್ನು ಆರ್ಥಿಕ ತತ್ವಕ್ಕನುಗುಣವಾಗಿ ವಿವರಿಸ್ತಾರೆ. ಅರ್ಥವ್ಯವಸ್ಥೆಯು ಎಲ್ಲ ಸಾಮಾಜಿಕ ರಚನೆಗಳಿಗೆ ಮೂಲವೆಂಬುದು ಅವರ ಭಾವನೆ ಎನ್ನುವಂಥದ್ದು. ಒಂದೊಂದು ಲೈದು ವಿವರಣೆಯನ್ನು ನೀವು ತಿಳ್ಕೊಳ್ಳಿ, ಪಾಯಿಂಟ್ಸನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಅದಾದ ನಂತರ ಅದರ ಒಳಗಡೆ ಇರುವಂತಹ ವಿವರಣೆಗಳನ್ನು ಸ್ವಲ್ಪ ತಿಳ್ಕೊಳ್ಳಿ. ಅದು ಏನು, ಯಾವ ವಿಷಯವನ್ನು ತಿಳಿಸ್ತದೆ ಎನ್ನುವಂಥದ್ದು ನಿಮಗೆ ಗೊತ್ತಿರಲಿ. ವರ್ಗ ಸಂಘರ್ಷ ಸಿದ್ಧಾಂತ. ಈ ಸಿದ್ಧಾಂತದ ಪ್ರಕಾರ ವರ್ಗ ಸಂಘರ್ಷವೇ ಮಾನವನ ಇತಿಹಾಸದ ಆಧಾರ. ಎಲ್ಲ ಸಮಾಜದಲ್ಲೂ ಕೂಡ ಈ ಉಭಯ ವರ್ಗಗಳ ನಡುವಣ ಘರ್ಷಣೆ ಎದ್ದು ಕಾಣುವಂಥದ್ದು ನಿಮಗೆಲ್ರಿಗೂ ಗೊತ್ತು. ಶ್ರೀಮಂತರು ಬಡವರನ್ನು ಸ್ವಾರ್ಥಕ್ಕಾಗಿ ಉಪಯೋಗಿಸುವುದು, ಶ್ರೀಮಂತರು ಸ್ವತಂತ್ರವಾಗಿ ಬಡವರು ಪರಾಧೀನತೆಯಲ್ಲಿ ಜೀವಿಸುವುದು ಎಲ್ಲ ಸಮಾಜಗಳಲ್ಲಿ ಕಂಡುಬರುವಂಥದ್ದು. ಈ ವರ್ಗ ಸಂಘರ್ಷ ಸಿದ್ಧಾಂತ ಎನ್ನುವಂಥದ್ದು ಶ್ರೀಮಂತರು, ಬಡವರು, ಉಳ್ಳವರು, ಇಲ್ಲದವರು ಅವರ ನಡುವೆ ನಡೆಯುವಂತಹ ಘರ್ಷಣೆಯ ಬಗ್ಗೆ ತಿಳಿಸುವಂಥದ್ದು ಅಂತ ನಿಮಗೆ ಗೊತ್ತಿರಬೇಕು. ಅಧಿಕ ಮೌಲ್ಯ ಸಿದ್ಧಾಂತ, ಮೌಲ್ಯಗಳಲ್ಲಿ ಅಧಿಕತೆಯನ್ನು ಹೊಂದಿರುವಂಥದ್ದು. ಬಂಡವಾಳಗಾರರು ಕಾರ್ಮಿಕರನ್ನು ಹೇಗೆ ಶೋಷಣೆ ಮಾಡುತ್ತಾರೆಂಬುದನ್ನು ತೋರಿಸುವುದಕ್ಕೋಸ್ಕರ ಮಾರ್ಕ್ಸ್ ಅಧಿಕ ಮೌಲ್ಯ ಸಿದ್ಧಾಂತವನ್ನು ರೂಪಿಸಿದ್ದಾನೆ. ಯಾವುದೇ ವಸ್ತುವಿನ ಉತ್ಪಾದನೆಯಲ್ಲಿ ಕಚ್ಚಾ ವಸ್ತು, ಬಂಡವಾಳ, ಪರಿಶ್ರಮ ಮತ್ತು ವ್ಯವಸ್ಥಾಪಕತ್ವ ಈ ನಾಲ್ಕು ಅಂಶಗಳು ಅತ್ಯವಶ್ಯಕ ಅಂತ ಹೇಳ್ತಾ ಇರುವಂಥದ್ದು. ಇಲ್ಲಿ ಕಾರ್ಮಿಕರ ಮೇಲೆ ಶೋಷಣೆ ಆಗ್ತಾ ಇದೆ, ಅವರನ್ನು ತಮಗೆ ಬೇಕಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ತಾ ಇದ್ದಾರೆ. ಕಾರ್ಮಿಕರ ಪರಿಶ್ರಮ ಮುಖ್ಯವಾಗಿದ್ದರೂ ಕೂಡ ಬಂಡವಾಳಗಾರರ ಶ್ರಮ ಜೀವಿಗಳಿಗೆ ಅತ್ಯಂತ ಕಡಿಮೆ ಕೂಲಿ ಕೊಡ್ತಾ ಇದ್ದಾರೆ ಎನ್ನುವಂಥದ್ದು ಇಲ್ಲಿ ಕಾಣುವಂಥದ್ದು. ಕ್ರಾಂತಿ ಅನಿವಾರ್ಯ. ಯಾವುದಕ್ಕೆ ಕ್ರಾಂತಿ ಅನಿವಾರ್ಯ? ಈ ಶೋಷಣೆಯ ಅಂತ್ಯ ಕ್ರಾಂತಿಯಿಂದಲೇ ಸಾಧ್ಯ ಎಂದು ಮಾರ್ಕ್ಸ್ ಹೇಳಿದ್ದಾರೆ. ಮಾರ್ಕ್ಸ್ ಪ್ರಕಾರ ಬಂಡವಾಳ ಪದ್ಧತಿಯಿಂದ ಉದ್ಭವಿಸುವ ಸಮಸ್ಯೆಗಳೇ ಕ್ರಾಂತಿಗೆ ಕಾರಣ. ಯಾಕೆ ಕ್ರಾಂತಿ ಮಾಡ್ತಾ ಇದ್ದಾರೆ, ಯಾಕೆ ಈ ಚಳವಳಿ ಮಾಡ್ತಾ ಇದ್ದಾರೆ? ಈ ಸಮಸ್ಯೆಗೆ ಪರಿಹಾರ ಸಿಗಬೇಕು. ಯಾವುದೇ ಒಂದು ಸಮಸ್ಯೆಗೆ ಪರಿಹಾರ ಸಿಗಬೇಕಾದ್ರೆ ಚಳುವಳಿಯು ಅಗತ್ಯ, ಕ್ರಾಂತಿ ಅಗತ್ಯ. ಒಂದು ಕ್ರಾಂತಿ ಹುಟ್ಟಬೇಕಾದ್ರೆ ಕಾರಣ ಏನು? ಅಲ್ಲಿ ಸಮಸ್ಯೆ. ಆ ಸಮಸ್ಯೆಗೆ ಪರಿಹಾರ ಸಿಕ್ಕದಿದ್ದಾಗ ಕ್ರಾಂತಿಗೆ ಹೋಗುವಂಥದ್ದು ಅನಿವಾರ್ಯವಾಗಿದೆ ಅಂತ ಹೇಳ್ತಾರೆ. ಕಾರ್ಮಿಕರ ಸರ್ವಾಧಿಕಾರ. ಏನು ಕಾರ್ಮಿಕರ ಸರ್ವಾಧಿಕಾರ? ಕಾರ್ಮಿಕರು ಮತ್ತು ಜಮೀನು ರಹಿತ ರೈತರು ಒಂದಾಗಿ ಒಟ್ಟಾಗಿ ಬಂಡವಾಳಗಾರರನ್ನು, ಜಮೀನ್ದಾರರನ್ನು ಕ್ರಾಂತಿಯ ಮೂಲಕ ನಿರ್ಮೂಲನೆ ಮಾಡುವಂಥದ್ದು. ನಂತರ ರಾಜ್ಯದಲ್ಲಿ ಕಾರ್ಮಿಕರ ವರ್ಗವು ಅಧಿಕಾರ ವಹಿಸುತ್ತದೆ. ಇದನ್ನು ಕಾರ್ಮಿಕರ ಸರ್ವಾಧಿಕಾರ ಅಂತ ಹೇಳುವಂಥದ್ದು. ಯಾವ ಉದ್ದೇಶದಿಂದ ಕಾರ್ಮಿಕ ಸರ್ವಾಧಿಕಾರ ರಾಜ್ಯದ ಉದ್ದೇಶಗಳನ್ನು ಹೇಳುವುದಾದರೆ ಇವುಗಳನ್ನೆಲ್ಲ ಹೇಳ್ತಾರೆ. ಅಂದರೆ ಖಾಸಗಿ ಆಸ್ತಿಯನ್ನು ರದ್ದು ಮಾಡುವುದು, ಸಮಾಜದ ವರಮಾನವನ್ನು ಹೆಚ್ಚಿಸುವುದು, ಜಮೀನ್ದಾರರನ್ನು ಅಂತ್ಯಗೊಳಿಸುವಂಥದ್ದು, ಅದೆಲ್ಲ ಕೂಡ ಕಾರ್ಮಿಕರ ಸರ್ವಾಧಿಕಾರದಲ್ಲಿ ಬರುವಂಥ ವಿಷಯ. ಕೊನೆಯದಾದ ಪಾಯಿಂಟ್, ರಾಜ್ಯ ನಶಿಸಿ ಹೋಗ್ತಾ ಇದೆ, ನಶಿಸುವಿಕೆ. ಕಾರ್ಮಿಕರ ಸರ್ವಾಧಿಕಾರವು ಒಂದು ತಾತ್ಕಾಲಿಕ ವ್ಯವಸ್ಥೆಯಾಗಿರ್ತದೆ. ಈ ವ್ಯವಸ್ಥೆಯಲ್ಲಿ, ಈ ಅವಧಿಯಲ್ಲಿ ಇದು ಬಂಡವಾಳಶಾಹಿಯ ಎಲ್ಲ ಲಕ್ಷಣಗಳನ್ನು ಕೂಡ ಬುಡ ಮೇಲು ಸಮೇತ ಕಿತ್ತೊಗೆದು ನಿರ್ಮೂಲನೆ ಮಾಡ್ತದೆ. ಹೊಸ ವ್ಯವಸ್ಥೆ ವರ್ಗರಹಿತ ಸಮಾಜವನ್ನು ಅಸ್ತಿತ್ವಕ್ಕೆ ತರುತ್ತದೆ. ಇಲ್ಲಿ ಶೋಷಣೆ, ಸಂಘರ್ಷ, ದ್ವೇಷ, ಅಸೂಯೆಗಳಿಗೆ ಅವಕಾಶವಿರುವುದಿಲ್ಲ. ಇಂತಹ ಸಮಾಜ ವ್ಯವಸ್ಥೆಯ ಅಸ್ತಿತ್ವಕ್ಕೆ ಬಂದ ನಂತರ ರಾಜ್ಯದ ಅವಶ್ಯಕತೆ ಕೂಡ ಇರುವುದಿಲ್ಲ ಅಂತ ಹೇಳುವಂಥದ್ದು ಸಮತಾವಾದದ ಮೂಲ ತತ್ವಗಳಲ್ಲಿ ಬರುವಂಥದ್ದು. ಇನ್ನೊಮ್ಮೆ ಪಾಯಿಂಟ್ಸನ್ನು ಮಾತ್ರ ಓದ್ತಾ ಹೋಗ್ತೇನೆ. ಸಮತಾವಾದದ ಮೂಲ ತತ್ವಗಳು: ತಾರ್ಕಿಕ ಭೌತಿಕವಾದ, ಚಾರಿತ್ರಿಕ ಭೌತಿಕವಾದ, ವರ್ಗ ಸಂಘರ್ಷ ಸಿದ್ಧಾಂತ, ಅಧಿಕ ಮೌಲ್ಯ ಸಿದ್ಧಾಂತ, ಕ್ರಾಂತಿ ಅನಿವಾರ್ಯ, ಕಾರ್ಮಿಕರ ಸರ್ವಾಧಿಕಾರ, ರಾಜ್ಯ ನಶಿಸುವಿಕೆ. ಈ ಪಾಯಿಂಟ್ಸನ್ನು ಸರಿಯಾಗಿ ಕಲೀರಿ. ರಾಜ್ಯಶಾಸ್ತ್ರದಲ್ಲಿ ಸಮತಾವಾದದ ಮೂಲ ತತ್ವಗಳು ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ. ಘಟಕ 20ರಲ್ಲಿ ಪುಟ ಸಂಖ್ಯೆ 197ರಲ್ಲಿದೆ ನೋಡಿ. 197ರಲ್ಲಿ ಬರುವಂಥದ್ದು. ಬ್ಲಾಕ್ 197ರಲ್ಲಿ ಬರುವುದರಿಂದ ಇದು ಎಷ್ಟನೇ ಬ್ಲಾಕಲ್ಲಿ ಬರ್ತದೆ ಈ ಪ್ರಶ್ನೆ ನೋಡಿ. ನಾಲ್ಕನೇ ಬ್ಲಾಕಿನ ಪ್ರಶ್ನೆ, ಸಮತಾವಾದದ ಮೂಲ ತತ್ವಗಳು. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಬ್ಲಾಕ್ 4ರಲ್ಲಿ ಸಮತಾವಾದದ ಮೂಲ ತತ್ವಗಳು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.